ಒಟ್ಟಾಗಿ ಒಂದಾಗಿ ದುಡಿದ ಹಿನ್ನೆಲೆಯಲ್ಲಿ ಬಹುತೇಕ ಹೆಚ್ಚು ಕಡಿಮೆ ಎರಡು ಲಕ್ಷಗಳ ಮತಗಳ ಅಂತರದಲ್ಲಿ ಗೆಲುವಿನತ್ತ ಕೊಂಡೊಯ್ದದಕ್ಕೋಸ್ಕರ ನಾನೆಲ್ಲ ಕಾರ್ಯಕರ್ತರಿಗೆ, ಜೆಡಿಎಸ್ ಮತ್ತು ಬಿಜೆಪಿ ಮುಖಂಡರಾಗಿರುವಂತಹ ವಿಜಯೇಂದ್ರವರಿಗೆ, ಯಡಿಯೂರಪ್ಪನವರಿಗೆ, ಕುಮಾರಸ್ವಾಮಿ ಅವರಿಗೆ, ಹಿರಿಯರ ದೇವೇಗೌಡರ ಸಹಿತ ಎಲ್ಲ ಮುಖಂಡರಿಗೆ ನಾನು ಧನ್ಯವಾದ ಸಮರ್ಪಣೆ ಮಾಡ್ತೇನೆ. ನನ್ನ ಪಾರ್ಟಿಯ ಎಲ್ಲ ಶಾಸಕರು ಅಹರ್ನಿಶಿ ದುಡಿದರ ಪರಿಣಾಮವಾಗಿ ಇಷ್ಟು ದೊಡ್ಡ ಮೊತ್ತದಲ್ಲಿ, ಇಷ್ಟು ದೊಡ್ಡ ಮಾರ್ಜಿನಲ್ಲಿ ನಾವು ಬರಲಿಕ್ಕೆ ಅವಕಾಶ ಆಯಿತು ಅಂತ ನನಗನ್ಸುತ್ತೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಿ ನಮ್ಮನ್ನ ಒಪ್ಪಿಕೊಳ್ಳುವವರು ಮತ್ತು ವಿರೋಧಿಸುವವರು ಕೂಡ ಹೇಳುವಂತಹ ಸತ್ಯವಾದ ಘಟನೆ ಇದೆ. ಇದು ದೇಶಕ್ಕೆ ತಂದಿರುವಂತಹ ಜನಪರವಾದಂತಹ ಯೋಜನೆಗಳು, ಬಡವರ ಕಲ್ಯಾಣ ಯೋಜನೆಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿ ದೇಶಕ್ಕೆ ಭದ್ರತೆ, ದೇಶ ಮೊದಲು ಅನ್ನುವಂಥ ಭಾವನೆಗೆ ಕೊಟ್ಟಂತ ಒತ್ತು, ಎಲ್ಲ ಹಿನ್ನೆಲೆಯಲ್ಲಿ ನಾವು ನಿಶ್ಚಯವಾಗಿ ಬಹಳ ದೊಡ್ಡ ಅಂತರದಲ್ಲಿ ಗೆಲ್ತೇವೆ ಅಂತ ನಾವು ಊಹಿಕೊಂಡು ಮಾಡ್ಕೊಳ್ತೀವಿ. ಆದ್ರೆ ಎನ್ ಡಿ ಎ ಒಕ್ಕೂಟ, I N D A ಒಕ್ಕೂಟ, ಇಂಡಿಯಾ ಒಕ್ಕೂಟ ಅಂತ ಕಾಂಗ್ರೆಸ್ ಬೆಂಬಲಿತ ತಂಡ ಏನಿದೆ, ಆ ಬಡವರ ಮನೆ ಹೋಗಿ ಒಂದ್ ಲಕ್ಷ ರೂಪಾಯಿ ಕೊಡ್ತೇವೆ, ಇದು ಗ್ಯಾರಂಟಿ ಕಾರ್ಡ್, ನನ್ಗೆ ಓಟ್ ಕೊಡು ಅಂತ ಹೇಳಿದ್ರ ಪರಿಣಾಮವಾಗಿ ಒಂದಷ್ಟು ಗೊಂದಲ ಆಗಿದೆ ಅಂತ ನಮ್ಗೆ ಅನ್ಸುತ್ತೆ. ಏನೇ ಆದ್ರೂ ಕೂಡ ಎನ್ ಡಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನಮ್ಮ ಆಶೆ.
ಕೊನೆಗೂ ನೀವು ಹಿಂದಿಯೋ ಇಂಗ್ಲೀಷೋ ಕಲಿತು ಹೋಗುವ ಕಾಲ ಬಂತು ಅಂತ ಅನ್ಸುತ್ತೆ. ಬಹಳ ಚರ್ಚೆ ಆಗಿತ್ತು ಚುನಾವಣೆಯ ಸಂದರ್ಭದಲ್ಲಿ. ಏನ್ ಹೇಳೋದಕ್ಕೆ ಬಯಸ್ತೀರಿ?
ನನ್ನ ಪ್ರೀತಿಸುವವರು ಯಾರೋ ಅವನಿಗೆ ಹಿಂದಿ ಬರೋದಿಲ್ಲ, ಜಾಗ್ರತೆ ಅಂತ ಹೇಳಿದ್ರು. ಇನ್ನು ಆರು ತಿಂಗಳಲ್ಲಿ ಕಲಿತೆ ಗೆದ್ದೇನೆ ಗೆದ್ರೆ ಅಂತ ಹೇಳಿದೆ. ಇವತ್ತಿಂದ ಆರು ತಿಂಗಳೊಳಗೆ ನಾನು ಕಲಿತೇನೆ ಅಂತೇಳಿ ವಿಶ್ವಾಸ ನಿಮಗೆ ಇರಲಿ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅಂತ ಹೇಳಿ ನಮ್ಮನ್ನ ಒಪ್ಪಿಕೊಳ್ಳುವವರು ಮತ್ತು ವಿರೋಧಿಸುವವರು ಕೂಡ ಹೇಳುವಂತಹ ಸತ್ಯವಾದ ಘಟನೆ ಇದೆ. ಇದು ದೇಶಕ್ಕೆ ತಂದಿರುವಂತಹ ಜನಪರವಾದಂತಹ ಯೋಜನೆಗಳು, ಬಡವರ ಕಲ್ಯಾಣ ಯೋಜನೆಗಳು, ಎಲ್ಲಕ್ಕಿಂತ ಹೆಚ್ಚಾಗಿ ಹೆಚ್ಚಾಗಿ ದೇಶಕ್ಕೆ ಭದ್ರತೆ, ದೇಶ ಮೊದಲು ಅನ್ನುವಂಥ ಭಾವನೆಗೆ ಕೊಟ್ಟಂತ ಒತ್ತು, ಎಲ್ಲ ಹಿನ್ನೆಲೆಯಲ್ಲಿ ನಾವು ನಿಶ್ಚಯವಾಗಿ ಬಹಳ ದೊಡ್ಡ ಅಂತರದಲ್ಲಿ ಗೆಲ್ತೇವೆ ಅಂತ ನಾವು ಊಹಿಕೊಂಡು ಮಾಡ್ಕೊಳ್ತೀವಿ. ಆದ್ರೆ ಎನ್ ಡಿ ಎ ಒಕ್ಕೂಟ, I N D A ಒಕ್ಕೂಟ, ಇಂಡಿಯಾ ಒಕ್ಕೂಟ ಅಂತ ಕಾಂಗ್ರೆಸ್ ಬೆಂಬಲಿತ ತಂಡ ಏನಿದೆ, ಆ ಬಡವರ ಮನೆ ಹೋಗಿ ಒಂದ್ ಲಕ್ಷ ರೂಪಾಯಿ ಕೊಡ್ತೇವೆ, ಇದು ಗ್ಯಾರಂಟಿ ಕಾರ್ಡ್, ನನ್ಗೆ ಓಟ್ ಕೊಡು ಅಂತ ಹೇಳಿದ್ರ ಪರಿಣಾಮವಾಗಿ ಒಂದಷ್ಟು ಗೊಂದಲ ಆಗಿದೆ ಅಂತ ನಮ್ಗೆ ಅನ್ಸುತ್ತೆ. ಏನೇ ಆದ್ರೂ ಕೂಡ ಎನ್ ಡಿ ಅಧಿಕಾರಕ್ಕೆ ಬರುತ್ತೆ ಅನ್ನೋದು ನಮ್ಮ ಆಶೆ.
ಕೊನೆಗೂ ನೀವು ಹಿಂದಿಯೋ ಇಂಗ್ಲೀಷೋ ಕಲಿತು ಹೋಗುವ ಕಾಲ ಬಂತು ಅಂತ ಅನ್ಸುತ್ತೆ. ಬಹಳ ಚರ್ಚೆ ಆಗಿತ್ತು ಚುನಾವಣೆಯ ಸಂದರ್ಭದಲ್ಲಿ. ಏನ್ ಹೇಳೋದಕ್ಕೆ ಬಯಸ್ತೀರಿ?
ನನ್ನ ಪ್ರೀತಿಸುವವರು ಯಾರೋ ಅವನಿಗೆ ಹಿಂದಿ ಬರೋದಿಲ್ಲ, ಜಾಗ್ರತೆ ಅಂತ ಹೇಳಿದ್ರು. ಇನ್ನು ಆರು ತಿಂಗಳಲ್ಲಿ ಕಲಿತೆ ಗೆದ್ದೇನೆ ಗೆದ್ರೆ ಅಂತ ಹೇಳಿದೆ. ಇವತ್ತಿಂದ ಆರು ತಿಂಗಳೊಳಗೆ ನಾನು ಕಲಿತೇನೆ ಅಂತೇಳಿ ವಿಶ್ವಾಸ ನಿಮಗೆ ಇರಲಿ.